S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರಕ್ಕೆ ಸಿಎಂ ಡಿಸಿಎಂ ಆಗಮನ, ನಗರಸಭೆ ಉಪಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು. ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕೆ ಸರ್ಕಾರ ಬದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ವಿವಿಧ ಸಂಘಟನೆಗಳಿಂದ ಸಿಎಂ ಹಾಗೂ ಸಚಿವರಿಗೆ ಮನವಿ ಪತ್ರ ಸಲ್ಲಿಕೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಅವರ ಕಚೇರಿಗೆ ಸಿಎಂ ಡಿಸಿಎಂ ಭೇಟಿ. ಆಕರ್ಷಕ ಮೆರವಣಿಗೆಗೆ ಸಾಕ್ಷಿಯಾದ ವಿದ್ಯಾರ್ಥಿಗಳು, ಜಾನಪದ ತಂಡ ಹಾಗೂ ಕನ್ನಡ ರಥ.
ವಾರ್ತೆಗಳ ವಿವರ. ಇಂದು ನಗರಕ್ಕೆ ಸಿಎಂ, ಡಿಸಿಎಂ, ಸಚಿವರುಗಳು ಆಗಮಿಸಿದ್ದು, ಇಂದೇ ನಗರಸಭೆಯ ಉಪಚುನಾವಣೆ ಫಲಿತಾಂಶ ಹೊರಬಿದ್ದಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸುವ ಮೂಲಕ ತನ್ನ ಶಕ್ತಿ ಪ್ರದರ್ಶನ ಮಾಡಿದೆ. ಇಂದೇ ತಮ್ಮ ನೆಚ್ಚಿನ ಮೆಚ್ಚಿನ ನಾಯಕರು ಆಗಮಿಸಿದ್ದು, ಫಲಿತಾಂಶ ಪಕ್ಷಕ್ಕೆ ಜಯ ತಂದಿದ್ದು ಕಾಂಗ್ರೆಸ್ ಕಾರ್ಯಕರ್ತರ ಖುಷಿ ಇಮ್ಮಡಿಗೊಳಿಸಿದೆ.
ಸಿಂಧನೂರು ನಗರಸಭೆಯ 22ನೇ ವಾರ್ಡಿನ ಕಾಂಗ್ರೆಸ್ ಸದಸ್ಯರಾದ ಮುನೀರ್ ಪಾಷಾ ಅವರ ನಿಧನದಿಂದ ಚುನಾವಣೆಯು ದಿನಾಂಕ 27ರಂದು ಉಪಚುನಾವಣೆ ನಡೆಸಲಾಗಿದ್ದು, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ, ಎಸ್ಡಿಪಿಐ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು. ತಮ್ಮ ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಶಕ್ತಿ ಮೀರಿ ಪ್ರಚಾರ ಮಾಡಿದ್ದರು. ಅಭ್ಯರ್ಥಿಗಳು ಸಹ ಹಗಲು ರಾತ್ರಿ ಎನ್ನದೇ ಮನೆ ಮನೆಗೆ ತೆರಳಿ ತಮಗೆ ಆಶೀರ್ವಾದ ಮಾಡುವಂತೆ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಇಂದು ಮುಂಜಾನೆ 8 ಗಂಟೆಗೆ ತಹಸೀಲ್ದಾರ್ ಕಚೇರಿಯಲ್ಲಿ ಮತ ಎಣಿಕೆ ನಡೆಸಲಾಯಿತು. ಜೆಡಿಎಸ್ ಅಭ್ಯರ್ಥಿ ಮೆಹಬೂಬ್ ಅವರಿಗೆ 266 ಮತಗಳು, ಕಾಂಗ್ರೆಸ್ ಅಭ್ಯರ್ಥಿ ಅಬಿದಾ ಬೇಗಂ ಅವರಿಗೆ 744 ಮತಗಳು, ಬಿಜೆಪಿ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಅವರಿಗೆ 105 ಮತಗಳು, ಎಸ್ಡಿಪಿಐ ಅಬ್ದುಲ್ ರಿಯಾಜ್ ಅವರಿಗೆ 29 ಮತಗಳು ಹಾಗೂ ನೋಟ್ 6 ಮತಗಳು ಬಂದಿವೆ. ಕಾಂಗ್ರೆಸ್ ಅಭ್ಯರ್ಥಿ ಅಬಿದಾ ಬೇಗಂ 478 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಒಟ್ಟು 1150 ಮತದಾನವಾಗಿದೆ ಎಂದು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಪ್ರಕಟಿಸಿದರು. ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ ಸುದ್ದಿ ತಿಳಿದು ಕಾಂಗ್ರೆಸ್ ಮುಖಂಡರಾದ ಖಾಜಿ ಮಲ್ಲಿಕ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮ ವ್ಯಕ್ತಪಡಿಸಿದರು.
ತಿಮ್ಮಾಪುರ ಏತ ನೀರಾವರಿ ಯೋಜನೆ ವ್ಯಾಪ್ತಿಯಲ್ಲಿ 24 ಹಳ್ಳಿಗಳ ರೈತರ ಜಮೀನಿಗೆ ನೀರು ಒದಗಿಸಲಾಗುತ್ತಿದೆ. ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಶಿಷ್ಟ ಪಂಗಡ ಜನಾಂಗ ಇರುವುದು ಸಂತೋಷ. ಯೋಜನೆ ಉದ್ಘಾಟನೆ ಮಾಡಿದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತಿಮ್ಮಾಪುರ ಏತ ನೀರಾವರಿ ಯೋಜನೆ ವ್ಯಾಪ್ತಿಯ ರೈತರ ಪರವಾಗಿ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಅಭಿನಂದನೆ ಸಲ್ಲಿಸಿದರು.
ನವಲಿ ಜಲಾಶಯ ನಿರ್ಮಾಣ ಮಾಡಿ ರೈತರ ಬೆಳೆಗೆ ನೀರು ಒದಗಿಸುವ ಮೂಲಕ ನವಲಿ ಜಲಾಶಯಕ್ಕೆ ಚಾಲನೆ ನೀಡಬೇಕು. ರೈಲ್ವೆ ಯೋಜನೆ, ಉನ್ನತ ಶಿಕ್ಷಣ, ಕೆಳಭಾಗದ ರೈತರಿಗೆ ನೀರು ಒದಗಿಸುವ ಇನ್ನೂ 4 ಏತ ನೀರಾವರಿ ಯೋಜನೆಯನ್ನು ತಾಲೂಕಿನಲ್ಲಿ ಮಾಡಿ ಸಿಂಧನೂರನ್ನು ಜಿಲ್ಲೆಯನ್ನಾಗಿ ಮಾಡುವಂತೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಲ್ಲಿ ಅವರು ಮನವಿ ಮಾಡಿಕೊಂಡರು. ತಾಲೂಕಿನಲ್ಲಿ 100% ನೀರಾವರಿ ಮಾಡುವಂತೆ ಶಾಸಕರು ಮನವಿ ಮಾಡಿಕೊಂಡಿದ್ದರು. ರೈತರಿಗೆ ಅನುಕೂಲ ಆಗುವುದಾದರೆ 100% ನೀರಾವರಿ ಪ್ರದೇಶ ಮಾಡಲು ನಮ್ಮ ಸರ್ಕಾರ ರೆಡಿ ಇದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ 27,000 ಎಕರೆ ಭೂಮಿಗೆ ನೀರು ಒದಗಿಸುವ 109 ಕೋಟಿ ರೂಪಾಯಿ ತಿಮ್ಮಾಪುರ ಏತ ನೀರಾವರಿ ಲೋಕಾರ್ಪಣೆ, ಜಲಜೀವನ್ ಮಿಷನ್ ಯೋಜನೆಯ ಶಂಕುಸ್ಥಾಪನೆ, ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವ ಹಾಗೂ ಕರ್ನಾಟಕ ಸಂಭ್ರಮ 50ರ ಪ್ರಯುಕ್ತ ಕನ್ನಡ ರಥ ಮೆರವಣಿಗೆಗೆ ಚಾಲನೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿನಿ ಸೌಮ್ಯ ತಂದೆ ಬಸವರಾಜ್ ಅವರಿಗೆ 1 ಲಕ್ಷ ಚೆಕ್ ವಿತರಣೆ ಮಾಡಿದರು. ಯುವ ನಿಧಿ ನೋಂದಾವಣಿಗೆ ಚಾಲನೆ ಮಾಡಿ ಸಂವಿಧಾನ ಪೀಠಿಕೆ ಓದುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜನರಿಗೆ ಉಚಿತ ಗ್ಯಾರಂಟಿಗಳನ್ನು ನೀಡುವುದರಿಂದ ರಾಜ್ಯ ದಿವಾಳಿಯಾಗುತ್ತದೆ ಎಂದು ಪ್ರಧಾನಿ ಮೋದಿ ಹೇಳಿದ್ದರು. ಕೊಟ್ಟ ಮಾತಿನಂತೆ ನಾವು ನಡೆದುಕೊಂಡಿದ್ದೇವೆ. ಈಗಾಗಲೇ 4 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದು, ಇನ್ನು ಯುವ ನಿಧಿ ಯೋಜನೆಯನ್ನು ಜನವರಿಯಲ್ಲಿ ಶಿವಮೊಗ್ಗದಲ್ಲಿ ಉದ್ಘಾಟನೆ ಮಾಡಲಾಗುವುದು. ಇದರಿಂದ ನಿರುದ್ಯೋಗ ಯುವಕ ಯುವತಿಯರಿಗೆ ಸಹಾಯವಾಗಲಿದೆ. ಈಗ ರಾಜ್ಯ ಆರ್ಥಿಕವಾಗಿ ಸದೃಢವಾಗಿದೆ ಎಂದು ಬಿಜೆಪಿಯ ಮುಖಂಡರಿಗೆ ತಿರುಗೇಟು ನೀಡಿದರು. ರಾಜ್ಯದಲ್ಲಿ ಬರಗಾಲ ಇದೆ, ನಮ್ಮ ಪಾಲಿನ ಹಣ ಕೊಡುವಂತೆ ನಾನು ನಮ್ಮ ಸಚಿವರ ಜೊತೆ ಪ್ರಧಾನಿ ಹಾಗೂ ಅಮಿತ್ ಶಾ ಸೇರಿದಂತೆ ಇತರ ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ಮನವಿ ಮಾಡಿಕೊಂಡರೂ ಸಹ ಇಲ್ಲಿ ತನಕ ಹಣ ಬಿಡುಗಡೆ ಮಾಡಿಲ್ಲ. ನಮಗೆ ಎಷ್ಟೇ ಕಷ್ಟ ಬಂದರೂ ಸಹ ನಾವು ನಿಮ್ಮ ಜೊತೆ ಇರುತ್ತೇವೆ. ನೀವು ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಆಶೀರ್ವಾದ ಮಾಡುವಂತೆ ನೆರೆದಿದ್ದ ಜನರಲ್ಲಿ ಮನವಿ ಮಾಡಿಕೊಂಡರು. ನಮ್ಮ ಅಧಿಕಾರದ 5 ವರ್ಷದ ಅವಧಿಯಲ್ಲಿ ಸಿಂಧನೂರಿಗೆ ಸಾಕಷ್ಟು ಅನುದಾನ ನೀಡಿ ಅಭಿವೃದ್ಧಿ ಮಾಡುವೆ. ಯಾಕಂದರೆ ನಾನು ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳ ಕ್ಷೇತ್ರಕ್ಕೆ ನಿಂತಾಗ ಅತಿ ಹೆಚ್ಚು ಮತಗಳನ್ನು ನೀಡಿದ್ದು ಸಿಂಧನೂರು ತಾಲೂಕು ಎಂದಾಗ ಹಂಪನಗೌಡರನ್ನು ಮಂತ್ರಿಯನ್ನಾಗಿ ಮಾಡಿ ಎಂದು ಕಾರ್ಯಕರ್ತರು ಘೋಷಣೆ ಕೂಗಿದಾಗ ನಿಮ್ಮ ಮನವಿ ನಮ್ಮ ಗಮನಕ್ಕೆ ಇರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರನ್ನು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಸಿಂಧನೂರು ಸಾಕಷ್ಟು ಅಭಿವೃದ್ಧಿಯಾಗಿದೆ. 3 ಲಕ್ಷ ಎಕರೆ ನೀರಾವರಿಯಾಗಿದೆ. ಆದ್ದರಿಂದ ನೀವು ಹಿಂದುಳಿಯದೆ ಮುಂದುವರೆದಿದ್ದೀರಿ. ಜಿಲ್ಲೆಯಲ್ಲಿ ಸಿಂಧನೂರು ಒಂದು ಮಾದರಿ ತಾಲೂಕಾಗಿದೆ ಎಂದು ಉಪಮುಖ್ಯಮಂತ್ರಿಯಾದ DK Shivakumar ಮಾತನಾಡಿದರು. ತುಂಗಭದ್ರಾ ಜಲಾಶಯದಲ್ಲಿ ಹೂಳು ತುಂಬಿದ ಕಾರಣ ನೀರಿನ ಕೊರತೆಯಾಗಿದೆ. ಇದರಿಂದ ನವಲಿ ಹತ್ತಿರ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡುತ್ತೇವೆ. ಇದರಿಂದ ರಾಜ್ಯ ಸೇರಿದಂತೆ ಆಂಧ್ರ, ತೆಲಂಗಾಣ ರಾಜ್ಯದ ರೈತರಿಗೆ ನೀರಿನ ಅನುಕೂಲವಾಗಲಿದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣು ಪ್ರಕಾಶ್ ಪಾಟೀಲ್, NS Bosaraj, doctor Sudhakar, ಶಾಸಕರಾದ ಹಂಪನಗೌಡ ಬಾದರ್ಲಿ, ಬಸನಗೌಡ ತುರ್ವಿಹಾಳ್, ಹಂಪಯ್ಯ ನಾಯಕ್, ಬಸನಗೌಡ ದದ್ದಲ್, ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ್, ಬಸವರಾಜ್ ಪಾಟೀಲ್ ಇಟಗಿ, ಕಾಲೇಜಿನ ಶಿಕ್ಷಣ ಇಲಾಖೆಯ ಆಯುಕ್ತರಾದ ಜಗದೀಶ್, ಬಳ್ಳಾರಿ IGP Lokesh, ನೀರಾವರಿ ಇಲಾಖೆಯ ಕೃಷ್ಣಮೂರ್ತಿ, ನೀರಾವರಿ ನಿಗಮದ ರಾಜೇಶ್ ಅಮೀನ್, ಜಿಲ್ಲಾ ಪಂಚಾಯಿತಿ CEO Pandey, ಮುಖಂಡರಾದ ವಸಂತಕುಮಾರ್, ಸಿದ್ದನಗೌಡ ತುರ್ವಿಹಾಳ್, ಡಿಗ್ರಿ ಕಾಲೇಜು ಪ್ರಾಚಾರ್ಯ ಪ್ರಹ್ಲಾದ ರೆಡ್ಡಿ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ತಾಲೂಕ್ ಪಂಚಾಯಿತಿ EO Chandrashekhar ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜಲ ಜೀವನ್ ಮಿಷನ್ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ದೇವೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಂಧನೂರು ಇದರ ಸುವರ್ಣೋತ್ಸವ ಮಹೋತ್ಸವ ಕೂಡ ನಡೆದಿದೆ. ಕರ್ನಾಟಕ ಸಂಭ್ರಮ 50ರ ಪ್ರಯುಕ್ತ ಕನ್ನಡದ ರಥ ಮೆರವಣಿಗೆ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಹದಿಹರೆಯದ ಹೆಣ್ಣುಮಕ್ಕಳಿಗೆ ಉಚಿತ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ ವಿತರಣೆ ಕೂಡ ನಡೆದಿದೆ. ಸಿಂಧನೂರು ನಗರ ಸಂಚಾರ ಪೊಲೀಸ್ ಠಾಣೆ ಕಟ್ಟಡದ ಉದ್ಘಾಟನೆಯಾಗಿದೆ. ಜೊತೆಗೆ ಸಿಂಧನೂರಿನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಕ್ಕಂಥ, ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಡೆದಿದೆ.
ಟೌನು ನಮ್ಮ ತಾಲೂಕಿನ ಬಹಳ ಅಭಿವೃದ್ಧಿ ಆಗಿದೆ ಅಂತೇಳಿ ನೀವು ಯಾರು ಹಿಂದುಳಿದವರಿಲ್ಲ, ನೀವೆಲ್ಲ ಬರೀ ಮುಂದುವರೆದವರು. 3 ಲಕ್ಷಕ್ಕೂ ಹೆಚ್ಚು ನೀರಾವರಿ ಮಾಡ್ಕೊಂಡಿದ್ದೀರಿ. ಈಗ ನಮ್ಮ ಕೈಲಿ, ಮುಖ್ಯಮಂತ್ರಿಗಳ ಕೈಲಿ ಸುಮಾರು 100 ಕೋಟಿ ವೆಚ್ಚದ ಈ ಒಂದು ಕಾರ್ಯಕ್ರಮವನ್ನ, ತಿಮ್ಮಾಪುರಿ ಏತ ನೀರಾವರಿ ಯೋಜನೆಯನ್ನು ಕೂಡ ಇವತ್ತು ಲೋಕಾರ್ಪಣೆಯನ್ನ ಆಗಿದೆ. ಇಲ್ಲಿ ಈ ಭಾಗದಲ್ಲಿ ಒಂದು ದೊಡ್ಡ ಸಮಸ್ಯೆ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಈ ತುಂಗಭದ್ರಾ ನೀರಿನಲ್ಲಿ ಶಿಲ್ಟ್ ತುಂಬಿ ಸುಮಾರು 30 TMC ನೀರು ನಮಗೆ ಲ್ಯಾಪ್ಸ್ ಆಗ್ತಾ ಇದೆ. ಅದಕ್ಕೇನಾದ್ರು ಒಂದು ಪರಿಹಾರವನ್ನ ಕಂಡುಹಿಡಬೇಕು ಅಂತೇಳಿ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ, ನಾನು ಎಲ್ಲ ಸೇರಿ ಮಾತಾಡಿಕೊಂಡು ಇದಕ್ಕೊಂದು ಪರಿಹಾರವನ್ನ ಕಂಡುಹಿಡಬೇಕು ಅಂತೇಳಿ ಬ್ಯಾಲೆನ್ಸಿಂಗ್ ರಿಸರ್ವಯರ್ನ ನವಲಿಯಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಯೋಜನೆಗಳನ್ನ ಈಗಾಗಲೇ ಸಿದ್ಧತೆಯನ್ನ ನಾವು ಮಾಡಿಟ್ಟಿದ್ದೇವೆ.
ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಸಿಂಧನೂರು ನಗರಕ್ಕೆ ಆಗಮಿಸಿದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಸಿಂಧನೂರಿನ ವಿವಿಧ ಸಂಘಟನೆಗಳು ಮನವಿ ಪತ್ರ ಸಲ್ಲಿಸಿದವು.
ಪದವಿ ಮಹಾವಿದ್ಯಾಲಯ ಸಿಂಧನೂರಲ್ಲಿ ವಿಶೇಷವಾದ ಕೊಠಡಿಯಲ್ಲಿ ಏರ್ಪಡಿಸಿದ್ದ ಮನವಿ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಸಿಪಿಐಎಂಎಲ್ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘ ನಿಯೋಗ ಜವಳಗೆರ ಭೂಮಿಯ ಕುರಿತು ಸುದೀರ್ಘ ಚರ್ಚೆ ನಡೆಸಿ ಮನವಿ ನೀಡಲಾಯಿತು. ಅದಕ್ಕೆ ಮುಖ್ಯಮಂತ್ರಿಯವರು ನಿಮ್ಮ ಒತ್ತಾಯಗಳನ್ನು ಪರಿಶೀಲನೆ ಮಾಡಿ ಖಂಡಿತವಾಗಿಯೂ ಪರಿಹರಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂ ಗಂಗಾಧರ್, ಮಲ್ಲಯ್ಯ ಕಟ್ಟಿಮನಿ, ಮಾಬುಸಾಬ್ ಬೆಳಟ್ಟಿ, ಅಂಬಮ್ಮ ಬಸಾಪುರ್, ಹನುಮಂತಪ್ಪ ಗೋಡಿಯಾಳ್, ಸಮರ್ ಎಂಜಿ ಭಾಗವಹಿಸಿದ್ದರು. ಕೃಷ್ಣಾ ಹಾಗೂ ತುಂಗಭದ್ರಾ ನದಿಯಿಂದ ಹಾಗೂ ಕಾಲುವೆ ಮುಖಾಂತರ ಕೈಗಾರಿಕೆ ಅವರು ಹಾಗೂ ಪ್ರಭಾವಿಗಳು ನೀರು ಕಳ್ಳತನ ಮಾಡುತ್ತಿದ್ದು ತಡೆಗಟ್ಟಲು ಹಾಗೂ 14ಕ್ಕೂ ಹೆಚ್ಚು ಬೇಡಿಕೆ ಈಡೇರಿಕೆಗಾಗಿ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾ ಘಟಕ ವತಿಯಿಂದ ಸಿಎಂಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶರಣಪ್ಪ ಮಳ್ಳಿ, ರಾಮಯ್ಯ ಜವಳಗೇರ, ವೆಂಕಟೇಶ್ ರತ್ನಾಪುರ್, ನರಸಪ್ಪ ದೇವಸೂಗೂರ್, ನಾಗಪ್ಪ ಬೂದಿಹಾಳ್, ಶ್ರೀಧರಗೌಡ ಇಸಳ್ಳಿ, ಪಾರಯ್ಯ ಸ್ವಾಮಿ ಇದ್ದರು. ನಂದಹಾಳ್ ಉಳೇನೂರು ಏತ ನೀರಾವರಿ ಅಭಿವೃದ್ಧಿ ಕಾಮಗಾರಿ ಮುಂದುವರಿಸುವುದು, 10 ತಾಸು ವಿದ್ಯುತ್ ನೀಡಿಕೆ, ಸಾಲ ವಸೂಲಾತಿ ತಡೆ, ಮೇವಿನ ವ್ಯವಸ್ಥೆ, ಬರಗಾಲ ಅನುದಾನ ಬಿಡುಗಡೆಗೆ ಒತ್ತಾಯಿಸಿ ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘ ಬೂದಗುಂಪ ತಾಲೂಕು ಕಾರಟಗಿ ವತಿಯಿಂದ ಸಿಎಂಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹನುಮಂತ ಹಂಚನಾಳ್, ಮೋಹನ್ ಆಲ್ ಸಮುದ್ರ, ಈರಪ್ಪ ಕುರಿ, ರಮೇಶ್ ಹಂಚನಾಳ್ ಕ್ಯಾಂಪ್, ಬಸವರಾಜ್ ಸಿದ್ದರಾಂಪುರ್, ಆದೇಶ್ ದೇವದುರ್ಗ ಇದ್ದರು. ಶ್ರೀ ಕ್ಷೇತ್ರ ಸಿದ್ಧ ಪರ್ವತ ಅಂಬಾಮಠದ ಕುರಿತು ಅಲ್ಲಿನ ಮೂಲ ಸೌಕರ್ಯಗಳ ಬಗ್ಗೆ ಮತ್ತು ದೇವಸ್ಥಾನದ ಅಡಿಪಾಯ ಇನ್ನಾದರೂ ದೇವಸ್ಥಾನದ ಅಡಿಪಾಯ ಶುರು ಮಾಡಲು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಎಚ್ ಶಿವಮೇಗೌಡ ಬಣದಿಂದ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣು ಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ವಿ ಶಾಸಕರಾದ ಬೋಸರಾಜ್ ಅವರು ಮತ್ತು ಮಸ್ಕಿ ಶಾಸಕರಾದ ಬಸನಗೌಡ ತುರ್ವಿಹಾಳ್, ತಾಲೂಕು ಘಟಕ ಅಧ್ಯಕ್ಷರು ಜಿ ಸುರೇಶ್ ಗೊಬ್ರಕಲ್ ಮತ್ತು ನಗರ ಘಟಕದ ಅಧ್ಯಕ್ಷರು ದಾವಲ್ ಸಾಬ್ ದೊಡ್ಡಮನಿ ಮತ್ತು ಸಾಮಾಜಿಕ ಜಾಲತಾಣ ಉಸ್ತುವಾರಿ ಅಧ್ಯಕ್ಷರು ಪವನ್ ನೇಕಾರ್ ಇದ್ದರು.
ಕಾರ್ಯಕ್ರಮಕ್ಕೆ ಆಗಮಿಸಿದ ಜನರ, ಕಾರ್ಯಕರ್ತರ ಚಿತ್ತ ಬಸನಗೌಡ ಬಾದರ್ಲಿ ಅವರ ಕಚೇರಿ ರಸ್ತೆ ಕಡೆ ನೆಟ್ಟಿತ್ತು. ಮುಖ್ಯ ರಸ್ತೆ ಮುಂದೆ ಕ್ರೇನ್ ಹಣ್ಣಿನ ಹಾರ ಹಾಕಲು ಸಿದ್ಧವಾಗಿ ನಿಂತಿತ್ತು. ಡಿಜೆ ಸೌಂಡ್ ವಾಹನ ಸ್ವಾಗತಕ್ಕೆ ಸಜ್ಜಾಗಿತ್ತು. ಕಾರ್ಯಕರ್ತರು ರಸ್ತೆ ಮಗ್ಗಲಲ್ಲಿ ಕಾಯುತ್ತಾ ನಿಂತಿದ್ದರು. ಸಿಎಂ, ಡಿಸಿಎಂ ನೇರವಾಗಿ ಕಾರ್ಯಕ್ರಮಕ್ಕೆ ಹೋದಾಗ ಕೆಲವರು ನಿರಾಶೆ ಆದರೆ ಹಲವರಿಗೆ ಖುಷಿ ಆಯಿತು. ಆದರೆ ನಿರಾಶೆ ಖುಷಿ ಬಹಳ ಗಂಟೆ ನಿಲ್ಲಲಿಲ್ಲ.
ಕಾರ್ಯಕ್ರಮ ಮುಗಿದ ನಂತರ ನಿರೀಕ್ಷೆಯಂತೆ ಸಿಎಂ, ಡಿಸಿಎಂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಅವರ ಕಚೇರಿಗೆ ಭೇಟಿ ನೀಡಿದರು. ಅಲ್ಲಿ ನೆರೆದಿದ್ದ ಬಸನಗೌಡ ಬಾದರ್ಲಿ ಬೆಂಬಲಿಗರಿಗೆ ಖುಷಿಯೋ ಖುಷಿ, ತಮ್ಮ ನಾಯಕ ಸಾಧಿಸಿ ತೋರಿಸಿದ ಎನ್ನುವ ಸಂತೋಷ ಭಾವನೆ ಘೋಷಣೆಗಳು ಮುಗಿಲು ಮುಟ್ಟಿದವು.
ಜನಪ್ರಿಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಸನ್ಮಾನಿಸಲಿದ್ದಾರೆ. ದಯವಿಟ್ಟು ಸನ್ಮಾನವನ್ನ ಸ್ವೀಕರಿಸಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಬೆಳ್ಳಿ ಗದೆ ಮತ್ತು ಖಡ್ಗವನ್ನ ಈಗ ನೆನಪಿನ ಕಾಣಿಕೆಯನ್ನ
ಮಂತ್ರಿಗಳ ಪರವಾಗಿ, ನಾನೇ ಅವರ ಪರವಾಗಿ ತಮಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಪಕ್ಷಕ್ಕೆ ದುಡಿಬೇಕು ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರಿಗೆ ಧನ್ಯವಾದಗಳು.
ಜಾಸ್ತಿ ಜಾಸ್ತಿ ಹೊತ್ತು ಮಾತಿಲ್ಲ, ಶುಭ ಹಾರೈಸ್ತೀನಿ.
ಅಭಾವ ಇರೋದ್ರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ.
ಅಂತಂದ್ರೆ ನಾವು ಇಲ್ಲಿಂದ ಕೊಪ್ಪಳಕ್ಕೆ ಹೋಗಿ ಕೊಪ್ಪಳದಿಂದ ಫ್ಲೈಟ್ನಲ್ಲಿ ಹೋಗ್ಬೇಕು. ಫ್ಲೈಟ್ 5 ಗಂಟೆ ಒಳಗಡೆ ಬಿಡಬೇಕು. ಬಸನಗೌಡ ಬಾದರ್ಲಿ ಅವರು ಇವತ್ತು ನಿಮ್ಮನ್ನೆಲ್ಲ ಸೇರಿಸಿ ನಮ್ಮನ್ನು ಕರೆದು ಒಂದು ಸಭೆ ಮಾಡಿದ್ದಾರೆ. ನೀವೆಲ್ಲ ಕಳೆದ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ರಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮೇಲೆ ನಾವು ಏನು ಜನರಿಗೆ ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ.
ಇಂದು ನಗರದ ಗಾಂಧಿ ಚೌಕ್ನ 4 ರಸ್ತೆಗಳಲ್ಲಿ ಜನವೋ ಜನ, ಸಾವಿರಾರು ವಿದ್ಯಾರ್ಥಿಗಳು, 8 ಜನಪದ ತಂಡಗಳು, ಸ್ಥಳೀಯ ಡೊಳ್ಳು ಕುಣಿತ, ಆಕರ್ಷಕ ಕನ್ನಡ ರಥ ನೋಡುಗರ ಕಣ್ಸೆಳೆಯಿತು. ರಸ್ತೆಯ ಉದ್ದಕ್ಕೂ ವಿದ್ಯಾರ್ಥಿಗಳ ದಂಡು, ಕೈಯಲ್ಲಿ ಕನ್ನಡ ಧ್ವಜ, ಡಿಜೆ ಸೌಂಡಿನ ಕನ್ನಡ ಹಾಡಿಗೆ ವಿದ್ಯಾರ್ಥಿಗಳ ನೃತ್ಯ. ಇದು ಇಂದು ನಗರದಲ್ಲಿ ಕಂಡುಬಂದ ದೃಶ್ಯ.
ತಾಲೂಕಿನ ವಿವಿಧ ಕಾಮಗಾರಿ ಚಾಲನೆ ನೀಡಲು ಹಾಗೂ ಸರ್ಕಾರಿ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿ ಸಿಎಂ, ಡಿಸಿಎಂ ಹಾಗೂ ಸಚಿವರು ಆಗಮಿಸಿದ ಹಿನ್ನೆಲೆಯಲ್ಲಿ ಸಿಂಧನೂರಿನ ಶಾಸಕರ ನೇತೃತ್ವದಲ್ಲಿ ಸಿದ್ಧಗೊಂಡ ತಂಡ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು. ಗಾಂಧಿ ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಸಚಿವರಾದ ಶರಣಪ್ರಕಾಶ್ ಪಾಟೀಲರಿಗೆ ಶಾಸಕರುಗಳು ಸಾಥ್ ನೀಡಿದರು. ಅಲ್ಲಿಂದ ಕನ್ನಡ ರಥಕ್ಕೆ ಪುಷ್ಪಾರ್ಪಣೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಸಾವಿರಾರು ಮಹಿಳೆಯರು ಕುಂಭ ಹೊತ್ತು ಗಣ್ಯರನ್ನು ಸ್ವಾಗತಿಸಿದರು. ಆಕರ್ಷಕ ಜಾನಪದ ತಂಡಗಳ ಕುಣಿತ ಹಾಗೂ ವಿದ್ಯಾರ್ಥಿಗಳಿಂದ ಆಕರ್ಷಕ ಮೆರವಣಿಗೆ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು. ರಸ್ತೆ ಮಧ್ಯೆ ಅಲ್ಲಲ್ಲಿ ವಿದ್ಯಾರ್ಥಿನಿಯರಿಂದ ನೃತ್ಯ, ಅವರಿಗಾಗಿ ನಿರ್ಮಿಸಿದ ವೇದಿಕೆಯಲ್ಲಿ ನರ್ತಿಸತೊಡಗಿದ್ದು ನೋಡುಗರನ್ನು ಆಕರ್ಷಿಸುವಂತಿತ್ತು. ಬಸವ ಸರ್ಕಲ್ನಲ್ಲಿ ಆಗಮಿಸಿದ ಸಿಎಂ, ಡಿಸಿಎಂ ಅವರಿಗಾಗಿ ಸಿದ್ಧ ಮಾಡಿದ್ದ ಮೆರವಣಿಗೆ ವಾಹನವನ್ನು ಸ್ವಲ್ಪ ಹೊತ್ತು ಏರಿ ನಂತರ ಕನ್ನಡ ರಥಕ್ಕೆ ಪುಷ್ಪಾರ್ಚನೆ ಮಾಡಿ ವೇದಿಕೆ ಕಡೆ ನಡೆದರು. ಗಾಂಧಿ ಸರ್ಕಲ್ನಿಂದ ಎಪಿಎಂಸಿವರೆಗೂ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಕಾಲೇಜ್ ಆವರಣದಲ್ಲಿ ಹಾಕಿದ್ದ ಭವ್ಯ ವೇದಿಕೆಯಲ್ಲಿ ನೆರೆದಿದ್ದ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಸೇರಿದ್ದರು. ಕಾರ್ಯಕರ್ತರಿಗಾಗಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಪುರುಷರಿಗೆ, ಮಹಿಳೆಯರಿಗೆ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆ ಮಾಡಿ ಎಲ್ಲರೂ ಆರಾಮವಾಗಿ ಊಟ ಮಾಡಲು ವ್ಯವಸ್ಥೆ ಸಂಘಟಕರು ಮಾಡಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಗರಕ್ಕೆ ಸಿಎಂ, ಡಿಸಿಎಂ ಆಗಮನ, ನಗರಸಭೆ ಉಪಚುನಾವಣೆ, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು.
ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕೆ ಸರ್ಕಾರ ಬದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ವಿವಿಧ ಸಂಘಟನೆಗಳಿಂದ ಸಿಎಂ ಹಾಗೂ ಸಚಿವರಿಗೆ ಮನವಿ ಪತ್ರ ಸಲ್ಲಿಕೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಅವರ ಕಚೇರಿಗೆ ಸಿಎಂ, ಡಿಸಿಎಂ ಭೇಟಿ. ಆಕರ್ಷಕ ಮೆರವಣಿಗೆಗೆ ಸಾಕ್ಷಿಯಾದ ವಿದ್ಯಾರ್ಥಿಗಳು, ಜಾನಪದ ತಂಡ ಹಾಗೂ ಕನ್ನಡ ರಥ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.